ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳು ಜಗದ್ಗುರು ಶ್ರೀ ಸಾವಿರದ ಎಂಟು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮೆಲ್ಲರ ಹಿರಿಯರು ಮಾಜಿ ಉಪಮುಖ್ಯಮಂತ್ರಿಗಳು ಚಿತ್ರದುರ್ಗ ಜಿಲ್ಲೆಯ ಜನಪ್ರಿಯ ಸಂಸದರಾಗಿರ್ತಕ್ಕಂಥ ಗೋವಿಂದ ಕಾರಜೋಳರವರೇ ಹಿರಿಯರು ಖ್ಯಾತ ಚಲನಚಿತ್ರ ನಟರು ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಮುಖ್ಯಮಂತ್ರಿ ಚಂದ್ರು ಅವರೇ ಶಾಸಕ ಮಿತ್ರರಾಗಿರ್ತಕ್ಕಂಥ ಎಚ್ ಡಿ ತಮ್ಮಯ್ಯ ಅವರೇ ಜಗಳೂರು ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ದೇವೇಂದ್ರಪ್ಪನವರೇ ವೀರೇಂದ್ರ ಪಪ್ಪಿ ವಿಧಾನ ಪರಿಷತ್ತಿನ ಸದಸ್ಯರು ಆತ್ಮೀಯರಾಗಿರ್ತಕ್ಕಂಥ ನವೀನ್ ಅವರೇ ಧನಂಜಯ ಸರ್ಜಿ ಅವರೇ ಬೇಲೂರಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಎಚ್ ಕೆ ಸುರೇಶ್ ಅವರೇ ಮತ್ತೋರ್ವ ಶಾಸಕ ಮಿತ್ರರಾಗಿರ್ತಕ್ಕಂಥ ಬಿ ಪಿ ಅವರೇ ಯುವ ನ್ಯಾಯವಾದಿಗಳಾಗಿರ್ತಕ್ಕಂಥ ಆತ್ಮೀಯರಾಗಿರ್ತಕ್ಕಂಥ ಸಂದೀಪ್ ಪಾಟೀಲ್ ರವರೇ ಬಸವಂತಪ್ಪನವರೇ ಶಾಸಕರು ಮಾಯಕೊಂಡ ಕ್ಷೇತ್ರದ ಶಾಸಕರು ವೇದಿಕೆ ಮೇಲೆ ಆಸನರಾಗಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರೇ ವೇದಿಕೆ ಮುಂಭಾಗದಲ್ಲಿ ಆಸೇನರಾಗಿರ್ತಕ್ಕಂಥ ಎಲ್ಲ ಸದ್ಭಕ್ತರೇ ಶ್ರದ್ಧೆ ತಾಯಂದರೆ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ ಬಂಧುಗಳೇ ಸಿರಿಗೆರೆ ನನ್ನ ಪ್ರಕಾರ ಸಿರಿಗೆರೆ ಅಂತ ಹೇಳಿದ್ರೆ ಗುರುವಿನ ಸಿರಿ ಸಿರಿಗೆರೆ ಅಂತ ಹೇಳಿದ್ರೆ ಇದೊಂದು ಆಧ್ಯಾತ್ಮಿಕ ಸಿರಿ ಸಿರಿಗೆರೆ ಅಂತ ಹೇಳಿದ್ರೆ ಒಂದು ಸಾಂಸ್ಕೃತಿಕ ಸಿರಿ ಸಿರಿಗೆರೆ ಅಂತ ಹೇಳಿದ್ರೆ ಇದು ಸಾಮಾಜಿಕ ಸಿರಿ ಅಂತೇಳಿ ನಾನು ಅರ್ಥೈಸೋದಕ್ಕೆ ನಾನು ಬಯಸ್ತೇನೆ ತರುಳಬಾಳ ಜಗದ್ಗುರು ಬೃಹನ್ ಮಠದ ಕರ್ನಾಟಕದ ಆಧ್ಯಾತ್ಮಿಕ ಕ್ಷೇತ್ರ ಬಹುದೊಡ್ಡ ಆಧ್ಯಾತ್ಮಿಕ ಸಂಪತ್ತನ್ನು ಈ ನಾಡಿಗೆ ಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ಈ ಮಠಕ್ಕೆ ಸಲ್ತದೆ ಅನ್ನೋ ಮಾತನ್ನ ಸಂದರ್ಭದಲ್ಲಿ ನಾನು ಬಹಳ ಹೆಮ್ಮೆಯಿಂದ ಹೇಳೋದಕ್ಕೆ ಪಡ್ತೇನೆ ಬಸವಾದಿ ಶರಣರ ಸಮಕಾಲರಿಂದಾಗಿದ್ದ ಮರುಳಸಿದ್ಧರು ಈ ಒಂದು ಪೀಠದ ಸ್ಥಾಪಕರು ಅಂತ ಹೇಳಿದಕ್ಕೆ ನಮಗೆ ನಿಮಗೆ ಎಲ್ಲರೂ ಕೂಡ ಬಹಳ ಹೆಮ್ಮೆ ಅನ್ನಿಸ್ತದೆ ಬಸವಾದಿ ಶರಣರು ಒಂದು ಕಡೆ ಸಾಮಾಜಿಕ ಕ್ರಾಂತಿಯನ್ನ ನಡೆಸಿದ್ರೆ ಮತ್ತೊಂದು ಕಡೆ ಈ ಪುಣ್ಯ ಭೂಮಿಯಲ್ಲಿ ಮರುಳ ಸಿದ್ಧರ ನೇತೃತ್ವದಲ್ಲಿ ಅಜ್ಞಾನವನ್ನ ಮೌಢ್ಯವನ್ನು ಕಂದಾಚಾರವನ್ನು ನಿರ್ಮೂಲನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಮರಳು ಸಿದ್ದರು ಯಾವ ಯಾರೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಇವತ್ತು ಮರಳು ಸಿದ್ಧರು ಬೆಳಗಿಸಿ ಬೆಳಗಿಸಿರ್ತಕ್ಕಂಥ ಜ್ಯೋತಿ ಅವರು ಹಚ್ಚಿರ್ತಕ್ಕಂಥ ಈ ಜ್ಯೋತಿಯನ್ನ ಈ ಜ್ಞಾನ ಜ್ಯೋತಿಯನ್ನ ಇಲ್ಲಿವರೆಗೂ ಸಹ ಬಹಳ ಯಶಸ್ವಿಯಾಗಿ ಇವತ್ತು ತರಳುಬಾಳು ಕ್ಷೇತ್ರದಲ್ಲಿ ಹುಣ್ಣಿಮೆ ಚಂದ್ರನಂತೆ ವರ್ಷದ ಮುನ್ನೂರ ಅರವತ್ತೈದು ದಿನವೂ ಕೂಡ ಬೆಳಗಿ ಈ ನಾಡಿಗೆ ಒಂದು ಆಧ್ಯಾತ್ಮಿಕ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಪರಮ ಪೂಜಾ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳಿಗೆ ಸಲ್ತದೆ ಅನ್ನೋದನ್ನು ನಾವ್ಯಾರೂ ಕೂಡ ಮರೆಯಬಾರದು ಬಹುಶಃ ಪರಮ ಪೂಜರ ಒಂದು ಮಾರ್ಗದರ್ಶನ ಅಂತ ಹೇಳಿದ್ರೆ ಈ ಸಮಾಜ ನಾಡಿಗೆ ಜೊತೆ ಜೊತೆಗೆ ಈ ನಾಡಿನಲ್ಲಿರ್ತಕ್ಕಂಥ ರಾಜಕಾರಣಿಗಳನ್ನು ಕೂಡ ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಪರಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ಹೆಮ್ಮೆ ಪಡ್ತಕ್ಕಂಥದ್ದು ನನಗೆ ಹೆಮ್ಮೆ ಅನಿಸ್ತದೆ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ತಂದೆ ತಂದೆಯವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸೇವೆಯನ್ನು ಸಲ್ತಕ್ಕಂಥ ಸಂದರ್ಭದಲ್ಲಿ ಅವರು ಸಂಕಷ್ಟಕ್ಕೆ ಸಿಲುಕಾಕೊಂಡಂತ ಸಂದರ್ಭದಲ್ಲಿ ಯಡಿಯೂರಪ್ಪನವರಿಗೆ ಧೈರ್ಯವನ್ನು ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯರು ಇವತ್ತು ನಾನು ನಾನಿವತ್ತು ರಾಜ್ಯದ ಅಧ್ಯಕ್ಷನಾಗಿ ಇವತ್ತು ಈ ವೇದಿಕೆಯಲ್ಲಿ ಬಂದು ನಿಂತು ಮಾತನಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಶಿಕಾರಿಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕನಾಗಿ ಕ್ಷೇತ್ರದ ಮತದಾರ ಇವತ್ತು ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಿದ್ರೆ ಪರಮ ಪೂಜರೊಂದು ಆಶೀರ್ವಾದ ಇಲ್ಲದೆ ಹೋಗಿದ್ರೆ ನಾವು ಬಂದು ನಿಂತು ಮಾತನಾಡೋಕೆ ಸಾಧ್ಯ ಆಗ್ತಾ ಇರಲಿಲ್ಲ ಅದೇ ರೀತಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ಜನಪ್ರಿಯ ಸಂಸದರಾಗಿರ್ತಕ್ಕಂಥ ರಾಗಣ್ಣವರು ಸಹ ಇವತ್ತು ಪರಮ ಪೂಜರ ಒಂದು ಆಶೀರ್ವಾದ ಅವರ ಮಾರ್ಗದರ್ಶನ ಇವತ್ತು ನಮ್ಮ ಸಂಪೂರ್ಣವಾಗಿ ಯಡಿಯೂರಪ್ಪ ಕುಟುಂಬಕ್ಕೆ ಇದೆ ಎನ್ನುವುದನ್ನ ಬಹಳ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ ಇವತ್ತು ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರವನ್ನ ಪರಮ ಪೂಜ್ಯರು ಒಂದು ಪ್ರಮುಖವಾಗಿರ್ತಕ್ಕಂಥ ವಿಚಾರವನ್ನ ಮಂಡನೆ ಹೇಳಿ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದಾರೆ ಸಮಾಜ ಮತ್ತು ರಾಜಕಾರಣ ಅಥವಾ ಧರ್ಮ ಮತ್ತು ರಾಜಕಾರಣ ಸಮಾಜ ಮತ್ತು ರಾಜಕಾರಣ ಧರ್ಮ ಮತ್ತು ರಾಜಕಾರಣ ನನ್ನ ಪ್ರಕಾರ ಇವೆರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಸಮಾಜ ಇರ್ಬೋದು ರಾಜಕಾರಣ ಇರ್ಬೋದು ಇವೆರಡೂ ಕೂಡ ಒಂದೇ ನಾಣ್ಯದ ಮುಖಗಳಿದ್ದಂತೆ ಸಮಾಜ ಬಿಟ್ಟು ರಾಜಕಾರಣ ಇಲ್ಲ ರಾಜಕಾರಣ ಬಿಟ್ಟು ಸಮಾಜ ಇಲ್ಲ ಅದೇ ರೀತಿ ಧರ್ಮ ಬಿಟ್ಟು ರಾಜಕಾರಣ ಇಲ್ಲ ರಾಜಕಾರಣ ಬಿಟ್ಟು ಧರ್ಮ ಇಲ್ಲ ಆದರೆ ಇವೆಲ್ಲದಕ್ಕೂ ಕೂಡ ಮೂಲ ಸಮಾಜ ಅಂತಕ್ಕಂಥದ್ದನ್ನು ನಾವು ಈ ಸ ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ ಆದ್ದರಿಂದಲೇ ಅಣ್ಣ ಬಸವಣ್ಣನವರು ಒಂದು ಕಡೆ ಹೇಳ್ತಾರೆ ಮರದ ಬೇರ ಮರದ ಬೇರ ಬಾ ಎಂದು ನೀರು ಸುರಿದರೆ ಚಿಗುರು ಪಲ್ಲವಿಸುತ್ತು ನೋಡ ಅಂತೇಳಿ ಅಣ್ಣ ಬಸವಣ್ಣನ ಹೇಳ್ತಾರೆ ಮರದ ಬೇರ ಬಾ ಎಂದು ನೀರು ಉಣಿಸಿದರೆ ಚಿಗುರು ಪಲ್ಲವಿಸುತ್ತು ನೋಡ ಅಂಥೇಳಿ ಅಣ್ಣ ಬಸವಣ್ಣನ ಹೇಳ್ತಾರೆ ಅದರ ಅರ್ಥ ಇವತ್ತು ಸಮಾಜ ಮರದ ಬೇರಿನಂತೆ ರಾಜಕೀಯ ಮತ್ತು ಧರ್ಮ ಆ ಒಂದು ಮರದ ಟೊಂಗೆಗಳಿದ್ದ ಹಾಗೆ ಇವತ್ತು ಮರ ಒಣಗಿದ್ರೆ ಸಮಾಜವು ಕೂಡ ಒಂದು ರೀತಿ ಒಣಗಿದಂಗೆ ಹಾಗಾಗಿ ಇವತ್ತು ರಾಜಕಾರಣ ಇವತ್ತು ರಾಜಕಾರಣ ಅಂತ ಹೇಳಿದ್ರೆ ಸಮಾಜದಿಂದ ರಾಜಕಾರಣಕ್ಕೆ ಬಹಳಷ್ಟು ಉಪಯೋಗಗಳು ಹಾಕೋ ಹಾಕ್ಕೊಂಡು ಬಂದಿದೆ ಸಮಾಜದಿಂದ ರಾಜಕಾರಣಕ್ಕೆ ಉಪಯೋಗ ಆಗಿದ್ರು ಸಹ ರಾಜಕಾರಣದಿಂದ ಸಮಾಜಕ್ಕೆ ಅಥವಾ ರಾಜಕಾರಣಗಳಿಂದ ಸಮಾಜಕ್ಕೆ ಹೆಚ್ಚು ಉಪಯೋಗ ಆಗ್ತಾ ಇಲ್ಲ ಇದು ನಿಜವಾಗ್ಲೂ ಕೂಡ ಇವತ್ತಿನ ದುರ್ದೈವ ನಾವು ಶಾಸಕರುಗಳು ಇರ್ಬೋದು ರಾಜಕಾರಣಿಗಳು ಇರ್ಬೋದು ಯಾವುದೇ ರೀತಿ ಅದ್ಭುತ ವೇದಿಕೆಗಳು ಸಿಕ್ಕಾಗ ಸಂಸ್ಕೃತಿ ಬಗ್ಗೆ ಮಾತನಾಡ್ತೇವೆ ಪರಂಪರೆ ಬಗ್ಗೆ ಬಗ್ಗೆ ಮಾತನಾಡ್ತೇವೆ ಅಣ್ಣ ಬಸವಣ್ಣನವರನ್ನ ನಾವು ನೆನಪು ಮಾಡ್ಕೊಳ್ತೇವೆ ಅವರ ವಚನಗಳನ್ನು ಸ್ಮರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಆದರೆ ಇವತ್ತು ರಾಜಕಾರಣಿಗಳು ವಿಶೇಷವಾಗಿ ಯಾಕೆಂದ್ರೆ ವೇದಿಕೆ ವೇದಿಕೆ ಮೇಲೆ ಅನೇಕ ಯುವ ರಾಜಕಾರಣಿಗಳು ಇವತ್ತು ವೇದಿಕೆ ಮೇಲೆ ಇದ್ದಾರೆ ಈ ನಾಡನ್ನ ನಾಡಿದ ನಾಡಿನ ಭವಿಷ್ಯನ ರೂಪಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ರಾಜಕಾರಣಿಗಳು ಇವತ್ತು ವೇದಿಕೆ ಮೇಲೆ ಇದ್ದಾರೆ ನನ್ನ ಅಭಿಲಾಷೆ ಏನಪ್ಪಾ ಅಂತ ಹೇಳಿದ್ರೆ ಇವತ್ತು ನಾವು ರಾಜಕಾರಣಿಗಳು ಯಾಕಂದ್ರೆ ಇಡೀ ಸಮಾಜ ನಮ್ಮ ಕಡೆ ನೋಡ್ತಾ ಇದೆ ಸಮಾಜವನ್ನು ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಠಮಾನ್ಯಗಳು ಒಂದು ಕಡೆ ಮಾಡ್ತಾ ಇದ್ರೆ ಸಮಾಜಕ್ಕೆ ಒಂದು ಶಕ್ತಿಯಾಗಿ ಸಮಾಜಕ್ಕೆ ಒಂದು ಬೆನ್ನೆಲುಬಾಗಿ ಇವತ್ತು ರಾಜಕಾರಣ ಇರಬೇಕೆ ಹೊರತು ಸಮಾಜಕ್ಕೆ ವ್ಯತಿರಿಕ್ತವಾಗಿ ಇವತ್ತು ರಾಜಕಾರಣ ಮಾಡೋದಕ್ಕೆ ಸಾಧ್ಯ ಇಲ್ಲ ರಾಜಕಾರಣಿಗಳು ಒಂದು ನೆನ್ಪಿಡ್ಕೋಬೇಕೇನಪ್ಪಾ ಅಂತ ಹೇಳಿದ್ರೆ ಮತ್ತೊಬ್ಬರ ಕಡೆ ಬೆರಳನ್ನು ತೋರಿಸ್ಬೇಕಾದ್ರೆ ನಾಲ್ಕು ಬೆರಳುಗಳು ನಮ್ಮ ಕಡೆ ಇರ್ತದೆ ಅನ್ನೋದನ್ನು ಕೂಡ ನಾವು ನೆನ್ಪಾಡ್ಕೋಬೇಕಾಗ್ತದೆ ಹಾಗಾಗಿ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ ಸಮಾಜ ಮತ್ತು ರಾಜಕಾರಣ ಒಂದು ರೀತಿ ಸಮುದ್ರದ ಮತನ ಇದ್ದ ಹಾಗೆ ಸಮುದ್ರದ ಮತನ ನಡಿಬೇಕಾದ್ರೆ ರಾಕ್ಷಸರು ಇದ್ರು ದೇವತೆಗಳು ಕೂಡ ಇದ್ರು ಸಮುದ್ರದ ಮತನ ಆಗಬೇಕಾದ್ರೆ ರಾಕ್ಷಸರುಗಳು ಇದ್ರು ದೇವತೆಗಳು ಕೂಡ ಇದ್ರು ಮತನದಲ್ಲಿ ಒಂದೇ ಸಲ ನಮಗೆ ಅಮೃತ ಸಿಗೋದಕ್ಕೆ ಸಾಧ್ಯ ಇಲ್ಲ ಹಾಲ ಕುಡಿದಾಗ ಇತರ ವಸ್ತುಗಳನ್ನು ನುಂಗ್ದಾಗ ಮಾತ್ರ ಅಮೃತ ಸಿಗೋದಕ್ಕೆ ಸಾಧ್ಯ ಆಗ್ತದೆ ಹಾಗಾಗಿ ಇಂದಿನ ರಾಜಕಾರಣಿಗಳು ನೆನ್ಪಿಡ್ಕೋಬೇಕಾಗಿರ್ತಕ್ಕಂಥದ್ದು ಒಂದೇ ಸಲ ಅಮೃತ ಸಿಗೋದಕ್ಕೆ ಸಾಧ್ಯ ಅಲ್ಲ ವಿಷಕಂಠನಂತೆ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನುಂಗ್ಕೊಂಡು ನಮ್ಮ ಸ್ವಹಿತಾಸಕ್ತಿ ದೃಷ್ಟಿಯಿಂದ ಅಲ್ಲ ಸಮಾಜದ ದೃಷ್ಟಿಯಿಂದ ಈ ನಾಡಿನ ಹಿತ ದೃಷ್ಟಿಯಿಂದ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನುಂಗಿಕೊಂಡು ಮುಂದೆ ನುಗ್ಗಿದಾಗ ಮಾತ್ರ ನಾವು ಯಶಸ್ವಿಯಾಗಿ ರಾಜಕಾರಣದಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ ಆಗ್ತದೆ ಇವತ್ತು ನಾವು ನೀವು ನೋಡಿದಿರಿ ನಮ್ಮ ಭಾರತ ಯಾವ ಕ್ರೀಡೆನಲ್ಲೂ ಕೂಡ ಕ್ರಿಕೆಟ್ನಲ್ಲಿ ನಮ್ಮನ್ನ ಬೇರೆ ದೇಶಗಳು ಸೋಲಿಸ್ತಾರೆ ಕ್ರಿಕೆಟ್ನಲ್ಲಿ ನಮ್ಮನ್ನ ಸೋಲಿಸ್ತಾರೆ ಒಲಿಂಪಿಕ್ಸ್ ಕ್ರೀಡೆಯಲ್ಲೂ ಕೂಡ ಭಾರತವನ್ನು ಸೋಲಿಸ್ತಾರೆ ಅದು ಒಂದು ಕ್ರೀಡೆನಲ್ಲಿ ಮಾತ್ರ ಭಾರತವನ್ನು ಇಲ್ಲಿವರೆಗೂ ಯಾವ ದೇಶದವರು ಕೂಡ ಮಣಿಸೋದಕ್ಕೆ ಸಾಧ್ಯ ಆಗಿಲ್ಲ ಅದು ಯಾವ ಕ್ರೀಡೆ ಅಂತ ಹೇಳಿದ್ರೆ ಕಬಡ್ಡಿ ನೀವು ಕಬಡ್ಡಿನ ನೋಡ್ರಿ ಭಾರತ ಇಲ್ಲಿವರೆಗೂ ಯಾವ ದೇಶವೂ ಕೂಡ ಭಾರತವನ್ನು ಮಣಿಸೋದಕ್ಕೆ ಸಾಧ್ಯ ಇಲ್ಲ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಕಾರಣ ಏನಪ್ಪ ಅಂತ ಹೇಳಿದ್ರೆ ಕಬಡ್ಡಿ ಅಂತ ಹೇಳಿದ್ರೆ ಎಳಿತಕ್ಕಂಥದ್ದು ಕಾಲು ಎಳೆದ್ರಲ್ಲಿ ಭಾರತೀಯರನ್ನ ಯಾರೂ ಕೂಡ ಸಾಧ್ಯ ಇಲ್ಲ ಭಾರತೀಯರನ್ನ ಯಾರೂ ಕೂಡ ಮೀರಿಸೋದಕ್ಕೆ ಸಾಧ್ಯ ಇಲ್ಲ ಆದ್ರೆ ಈ ವ್ಯವಸ್ಥೆ ರಾಜಕಾರಣದಲ್ಲೂ ಇದೆ ಸಮಾಜದ ವ್ಯವಸ್ಥೆನಲ್ಲೂ ಕೂಡ ಇದೆ ಸಮಾಜದ ವ್ಯವಸ್ಥೆಯಲ್ಲೂ ಕೂಡ ಕಾಲು ಎಳಿತಕ್ಕಂಥವ್ರು ಸಿಗ್ತಾರೆ ರಾಜಕಾರಣದಲ್ಲೂ ಕೂಡ ಕಾಲೆಳಿತಕ್ಕಂಥವ್ರು ಸಿಕ್ಕೇ ಸಿಗ್ತಾರೆ ಆದ್ರೆ ಇದ್ರ ನಡುವೆನೂ ಸಹ ಇದರ ನಡುವೆನೂ ಸಹ ಇವತ್ತು ಒಂದು ಗುರಿಯನ್ನ ಇಟ್ಕೊಂಡು ಯಾಕೆಂದರೆ ಜೀವನದಲ್ಲಿ ನಾವು ಮುಂದೆ ಬರಬೇಕು ಅಂತ ಹೇಳಿದ್ರೆ ಜೀವನದಲ್ಲಿ ಯಶಸ್ವಿ ಆಗಬೇಕು ಅಂತ ಹೇಳಿದ್ರೆ ಆ ರಾಜಕಾರಣಿಗೆ ಆ ಮನುಷ್ಯನಿಗೆ ಒಂದು ಗುರಿ ಇರಬೇಕು ಒಂದು ಗುರಿ ಇರಬೇಕು ಆ ಗುರಿಯ ಜೊತೆ ವೇದಿಕೆ ಮೇಲೆ ಇರ್ತಕ್ಕಂಥ ಯಾವತ್ತೂ ಕೂಡ ಗುರಿಯನ್ನು ತಪ್ಪದೆ ತಪ್ಪದಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ನಾನು ಇಷ್ಟು ಮಾತ್ರ ಸಂದರ್ಭದಲ್ಲಿ ಹೇಳ್ತಾನೆ ಇವತ್ತು ಸಮಾಜದ ಜವಾಬ್ದಾರಿ ಹೆಚ್ಚಿದೆ ಯಾಕೆಂದ್ರೆ ಸ್ವಾತಂತ್ರ್ಯ ನಂತರದಲ್ಲಿ ತಾವು ನೋಡ್ತಾ ಇದ್ರಿ ಯಾರ್ಯಾರು ರಾಜಕಾರಣದಲ್ಲಿ ಮುಂದೆ ಬರ್ತಾ ಇದ್ರು ಅಂತ ಹೇಳಿದ್ರೆ ಜನರು ಬಹಳ ಇದ್ದರು ಜನರು ಅಥವಾ ಮತದಾರರು ಯೋಗ್ಯರನ್ನ ಗುರುತಿಸ್ತಾ ಇದ್ರು ಯೋಗ್ಯರನ್ನ ಗುರುತಿಸಿ ಚುನಾವಣೆಯಲ್ಲಿ ಗೆಲ್ಲಿಸ್ತಾ ಇದ್ರು ಯಾರು ಪ್ರಾಮಾಣಿಕರಿದ್ರು ಪ್ರಾಮಾಣಿಕರನ್ನ ಗುರುತಿಸಿ ಚುನಾವಣೆಯಲ್ಲಿ ಗೆಲ್ಲಿಸ್ತಾ ಇದ್ರು ಆದರೆ ಬರ್ತಾ ಬರ್ತಾ ಏನಾಗಿದೆ ಅಂತ ಹೇಳಿದ್ರೆ ಸಮಾಜವು ಕೂಡ ರಾಜಕಾರಣಿಗಳ ಕಪಿಮುಷ್ಟಿಯಲ್ಲಿ ಸಿಲುಕಿ ಹಾಕಿಕೊಂಡು ರಾಜಕಾರಣಿಗಳು ಕೂಡ ಮದ್ದಾರನ್ನ ಇವತ್ತು ಆಮಿಷಗಳನ್ನ ಒಡ್ಡಿ ಆ ಮದ್ದಾರಿಗೂ ಕೂಡ ಮೋಸ ಮಾಡ್ತಕ್ಕಂಥದ್ದನ್ನ ಕಳೆದ ಹಲವಾರು ವರ್ಷಗಳನ್ನ ನೋಡ್ಕೊಂಡು ಬರ್ತಾ ಇದ್ದೇವೆ ಆದರೆ ಇದರ ನಡುವೆನೂ ಸಹ ಇವತ್ತು ರಾಜಕಾರಣಿಗಳನ್ನ ಹೇಗೆ ಸರಿದಾರಿಯಲ್ಲಿ ತೆಗೆದುಕೊಂಡು ಹೋಗ್ಬೇಕು ರಾಜಕಾರಣಿಗಳನ್ನ ಹೇಗೆ ಕಿವಿ ಹಿಂಡಬೇಕು ಅದು ಪರಮ ಪೂಜ್ಯ ಗುರುಗಳು ಚೆನ್ನಾಗಿ ಗೊತ್ತಿದೆ ಆದರೆ ಮತದಾರರು ಎಲ್ಲೋ ಒಂದು ಕಡೆ ಮರಿತಾ ಇದ್ದೇವೆ ಹಾಗಾಗಿ ಇವತ್ತು ಈ ರೀತಿ ರಾಜಕಾರಣಿಗಳನ್ನ ಅಥವಾ ಉತ್ತಮ ರಾಜಕಾರಣಿ ರಾಜಕಾರಣಿಗಳನ್ನ ನೋಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ಉತ್ತಮ ಸಮಾಜದ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಇವತ್ತೇನು ಅಣ್ಣ ಬಸವಣ್ಣನವರು ಕನಸನ್ನು ಕಂಡಿದ್ರು ಸಮ ಸಮಾಜದ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ಉತ್ತಮ ಸಮಾಜದ ನಿರ್ಮಾಣ ಆಗಬೇಕು ಅಂತ ಹೇಳಿದ್ರೆ ವೇದಿಕೆ ಮೇಲೆ ಇರ್ತಕ್ಕಂಥ ಕಿವಿ ಕೆಲಸ ಯಾರು ಮಾಡಬೇಕು ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ನೀವುಗಳು ಮಾಡಬೇಕು ನಾಡಿನ ಜನತೆ ಮಾಡಿದಾಗ ಮಾತ್ರ ಇವತ್ತು ಉತ್ತಮ ರಾಜಕಾರಣಿಗಳನ್ನ ನೋಡೋದಕ್ಕೆ ಸಾಧ್ಯ ಆಗ್ತದೆ ಇವತ್ತು ರಾಜಕಾರಣನೂ ಕೂಡ ಉತ್ತಮ ಆಗೋದಕ್ಕೆ ಸಾಧ್ಯ ಆಗ್ತದೆ ಉತ್ತಮ ರಾಜಕಾರಣಿಗಳು ಉತ್ತಮ ಜನಪ್ರತಿನಿಧಿಗಳು ರಾಜಕಾರಣದಲ್ಲಿ ಮುಂಚೂಣಿನಲ್ಲಿ ಬಂದಾಗ ಉತ್ತಮ ಸಮಾಜದ ನಿರ್ಮಾಣಕ್ಕೆ ದೊಡ್ಡ ಶಕ್ತಿ ಬಂದಂತಾಗ್ತದೆ ಅನ್ನುವ ಮಾತನ್ನ ಈ ಸಂದರ್ಭ ನಾನು ಹೇಳ್ತಾ ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ಸಂದರ್ಭ ಇವತ್ತು ತರಳುಬಾಳು ಹುಣ್ಣಿಮೆ ಮಹೋತ್ಸವ ಬಹಳ ಅದ್ಭುತವಾಗಿ ಅರ್ಥಪೂರ್ಣವಾಗಿ ಇವತ್ತು ನಮ್ಮ ನಾಡಿನ ಸಂಸ್ಕೃತಿ ಪರಂಪರೆಯನ್ನ ಇವತ್ತು ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಪರಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಾ ಆಗ್ತಾ ಇದೆ ತರಳುಬಾಳು ಹುಣ್ಣಿಮೆ ಮಹೋತ್ಸವನು ಕೂಡ ನಾನು ನೋಡ್ತಾ ಇದ್ದೆ ಬರ್ತಕ್ಕಂಥ ಸಂದರ್ಭದಲ್ಲಿ ಜನ ಬರ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ಏನೋ ನಮ್ಮ ಮನೆಯ ಮದುವೆ ಶುಭ ಕಾರ್ಯಕ್ರಮ ನಡೀತಾ ಇದೆ ಶುಭ ಸಮಾರಂಭ ನಡೀತಾ ಇದೆ ಹೇಳಿ ಯಾಕಂದ್ರೆ ಹಿರಿಯರು ಕೂಡ ಬರ್ತಾ ಇದ್ದಾರೆ ಯುವ ಪೀಳಿಗೆನು ಕೂಡ ಬರ್ತಾ ಇದೆ ಯಾಕಂದ್ರೆ ಸಾಮಾನ್ಯವಾಗಿ ಧಾರ್ಮಿಕ ಸಭೆಗಳು ಅಂತ ಹೇಳಿದ್ರೆ ಯುವಕರು ಬರ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ ಆದ್ರೆ ಈ ಕಾರ್ಯಕ್ರಮ ಏನು ತರಳಬಾಳ ಉತ್ಸವ ಇವತ್ತು ಯಾರು ಯಾರು ದಿವ್ಯ ಸಾನಿಧ್ಯ ಪೂಜ್ಯ ಸ್ವಾಮೀಜಿಗಳ ದಿವ್ಯ ಸಾನಿಧ್ಯ ಏನಿದೆ ಇವರು ನಾನು ಹೇಳ್ತೇನೆ ನಾನು ಜೀವನದಲ್ಲಿ ಹೆದರದು ಇಬ್ಬರಿಗೇನೆ ಒಂದು ಸನ್ ನಮ್ಮ ತಂದೆಯವ್ರಿಗೆ ಹೆದರ್ತೇನೆ ಯಡಿಯೂರಪ್ಪನವ್ರಿಗೆ ನಮ್ಮ ಬಾಲ್ಯದಿಂದಲೂ ಕೂಡ ಯಾವತ್ತೂ ಕೂಡ ತಂದೆಯವ್ರಿಗೆ ಎದುರು ಮಾತನಾಡ್ತಕ್ಕಂಥದ್ದಿಲ್ಲ ತಂದೆಯವ್ರು ಕಂಡ್ರೆ ಭಯ ಆದ್ರೆ ಎರಡನೇ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಪರಮ ಪೂಜ್ಯ ಗುರುಗಳು ಅಂದ್ರೆ ಅವ್ರನ್ನ ಅವ್ರನ್ನ ಅವ್ರು ನೋಡಿದ್ರೆ ನಮಗೆ ಭಯ ಆಗ್ತದೆ ಅಂತ ಹೇಳಿದ್ರೆ ಅದು ಕಾರಣ ಭಯ ಅಂದ್ರೆ ಭಕ್ತಿ ಗುರುಗಳ ಬಗ್ಗೆ ಇರ್ತಕ್ಕಂಥ ಭಕ್ತಿ ಗುರುಗಳ ಇರ್ತ ಗುರುಗಳ ಬಗ್ಗೆ ಇರ್ತಕ್ಕಂಥ ನಮ್ಮ ಪ್ರೀತಿ ಇವೆಲ್ಲವೂ ಸಹ ಅವರನ್ನು ನೋಡಿದ್ರೆ ಅಂತ ನಾವು ಕೂಡ ಒಂದು ರೀತಿ ಮೌನರಾಗ್ ಮೌನರಾಗ್ಬಿಡ್ತೇವೆ ಮುಗ್ಧರಾಗ್ತೇವೆ ಹಾಗಾಗಿ ನಿಜವಾಗ್ಲೂ ಕೂಡ ಒಂದೇ ಮಾತನ್ನು ಹೇಳಬೇಕು ಅಂತ ಹೇಳಿದ್ರೆ ಇವತ್ತು ಪರಮಪೂಜಾ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಕೇವಲ ಅಂದರೆ ಆಧುನಿಕ ಭಗೀರಥ ಅಂತೇಳಿ ಇವತ್ತು ನಮ್ಮ ಎಲ್ಲರು ಎಲ್ಲರೂ ಕೂಡ ನಾವು ವಿಶ್ಲೇಷಣೆ ಮಾಡ್ತೇವೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಕಾರಜೋಳವರು ಕೂಡ ಮಾತನಾಡ್ತಾ ಹೇಳಿದರು ಏನು ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಇಲ್ಲಿ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ನಿಟ್ಟಿನಲ್ಲಿ ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳನ್ನ ಕೊಟ್ಟರು ಅನ್ನೋ ಮಾತನ್ನ ಕಾರಜೋಳವ್ರು ನೆನಪು ಮಾಡಿದ್ರು ಇವತ್ತು ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಕೊಟ್ಟಿರ್ತಕ್ಕಂಥ ದೊಡ್ಡ ವಿಚಾರ ಅಲ್ಲ ಇವತ್ತು ಸ್ವಾಮೀಜಿಗಳ ಕಾಳಜಿಯನ್ನು ನೀವು ನಾವೆಲ್ಲರೂ ಕೂಡ ಇವತ್ತು ಅರ್ಥ ಮಾಡ್ಕೋಬೇಕು ಬಹುಶಃ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು ಅಂದಿನ ಕಾಲಘಟ್ಟದಲ್ಲಿ ಯಡಿಯೂರಪ್ಪನವ್ರಿಗೆ ಫೋನ್ ಮಾಡಿ ಇನ್ನೂರೈವತ್ತು ಕೋಟಿ ರೂಪಾಯಿ ಸಾಕಾಗೋದಿಲ್ಲ ಸಾವಿರದ ಇನ್ನೂರು ಕೋಟಿ ರೂಪಾಯಿ ಬೇಕೇ ಬೇಕು ಅಂತೇಳಿ ಆದೇಶ ಮಾಡದೆ ಹೋಗಿದ್ರೆ ಇವತ್ತು ಈ ಭಾಗದ ರೈತರು ರೈತರ ಮುಖದಲ್ಲಿ ನಾವು ನಗುವನ್ನು ನೋಡೋದಕ್ಕೆ ಸಂತೋಷ ನೋಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ ಹಾಗಾಗಿ ನಿಮ್ಮೆಲ್ಲರ ಪೂರ್ವ ಜನ್ಮದ ಪುಣ್ಯ ಇಂಥ ಮಹಾಸ್ವಾಮೀಜಿಗಳವರು ಇವತ್ತು ನಮ್ಮ ನಮಗೆ ಇವತ್ತು ಮಾರ್ಗದರ್ಶನ ಮಾಡ್ತಿರ್ತಕ್ಕಂಥ ನಮ್ಮ ಪುಣ್ಯ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೇನೆ ಪರಮ ಪೂಜ್ಯರ ಒಂದು ಆಶೀರ್ವಾದದಿಂದ ಆ ಭಗವಂತನ ಒಂದು ಕೃಪೆಯಿಂದ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸರಿಯಾದ ಸಮಯಕ್ಕೆ ಮಳೆಯಾಗಿ ಈ ನಾಡಿಗೆರಡು ತುತ್ತು ಅನ್ನವನ್ನು ಕೊಡ್ತಕ್ಕಂಥ ರೈತನ ಬದುಕು ಇವತ್ತು ನೆಮ್ಮದಿಯಿಂದ ಬಾಳ್ತಕ್ಕಂಥ ಬದುಕು ಬರಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ಇಂಥ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಬರ ಬರ್ಮಾಡಿಕೊಂಡು ಆಶೀರ್ವಾದ ಮಾಡಿರ್ತಕ್ಕಂಥ ಪರಂಪೂಜರ ಪಾದಾರಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತ ವೇದಿಕೆ ಮುಂದಿರತಕ್ಕಂಥ ಎಲ್ಲ ಸದ್ಭಕ್ತರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ನಮಸ್ಕಾರ ವಂದನೆಗಳು